ಲಕ್ಷ್ಮಿಗೆ ಎರಡು ತಿಂಗಳು ಡೂಟ್ ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾಲ್ಕು ಇವತ್ತು ಗ್ರಹಲಕ್ಷ್ಮಿಗೆ ಎರಡು ಪರ್ಸೆಂಟ್ ಇವತ್ತು ಗ್ರಹಲಕ್ಷ್ಮಿಗೆ ಎರಡು ತಿಂಗಳು ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾ ನಾಕ್ ಸಾವಿರಲ್ಲಿ ಆರು ಸಾವಿರ ನಾನು ಪದೇ ಪದೇ ಕೊಡ್ತೇನೆ ಒಂದು ಕೊನೆ ಕ್ಲಾರಿಟಿ ಕೊಡ್ತೀನಿ ಗ್ರಹಲಕ್ಷ್ಮಿ ಇದು ನಿತ್ಯ ಇದು ಸತ್ಯ ಇದು ಯಾವತ್ತೂ ಅಲ್ಪಸಂಖ್ಯಾತರಿಗೂ ಕೂಡ ಸಿಗ್ತಾ ಇಲ್ಲ ಸಿಗ್ತಿಲ್ಲ ನೋಡಿ ಅವ್ರಿಗೆ ಆರ್ಡರ್ ಕೊಟ್ಟಿದೆ ನಾನು ಇದು ಮೂರು ಆಯ್ತು ಸರಿನಾ ಈಗ ಎರಡು ತಿಂಗಳು ಕೊಟ್ಟಿಲ್ಲ ಅಂತ ತಾವೇ ಹೇಳ್ತೇವೆ ಅವ್ರು ಯಾವಾಗ ನಾವು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ರು ಆ ತಿಂಗಳಿಂದ ಅವ್ರಿಗೆ ಎರಡು ಸಾವಿರ ರೂಪಾಯಿ ರಿಸರ್ವ್ ಇರುತ್ತೆ ನಾವು ಯಾವತ್ತು ಹಾಕ್ಬೇಕು ಅವ್ರಿಗೆ ಅವ್ರ ತಿಂಗಳು ಎರಡು ತಿಂಗಳಾಗಿದ್ರೆ ನಾಲ್ಕು ಸಾವಿರ ಹೋಗುತ್ತೆ ಮೂರು ತಿಂಗಳಾಗಿದ್ರೆ ಆರು ಸಾವಿರ ಜೊತೆಗೆ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೃಹಲಕ್ಷ್ಮಿಗೆ ಎರಡು ತಿಂಗಳು ದುಡ್ಡು ಹಾಕ್ತಿಲ್ಲ ಅಂತಂದರೆ ನೆಕ್ಸ್ಟು ಹೋಗೋದು ಅವರಿಗೆ ನಾಲ್ಕು ಸಾವಿರ ಅಲ್ಲ ಆರು ಸಾವಿರ ಮೂರು ತಿಂಗಳ್ ಹೋಗುತ್ತೆ ಈ ಎರಡು ಸಾವಿರ ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ ಇದು ಸದ್ಯ ಇದು ನಿತ್ಯ ಈಗ ನಿತ್ಯದಲ್ಲಿ ಆ ತಡೆಗೆ ಹೇಮಾ ಮಾದರಿಯಲ್ಲಿ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿ ಅದರ ಬಗ್ಗೆ ಅದನ್ನೇ ಹೇಳ್ತೇನೆ ಏನು ಮಹಿಳಾ ಆಯೋಗ ಇವತ್ತು ಬಯಸಿ ಏನು ನಾವೆಲ್ಲರೂ ಬಯಸ್ತೇವೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಾನು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಹಿಳೆಯರ ಮೇಲೆ ಬರೀ ಚಿತ್ರರಂಗ ಅಷ್ಟೇ ಅಲ್ಲ ಎಲ್ಲೂ ಕೂಡ ದೌರ್ಜನ್ಯ ಆಗಬಾರ್ದು ಅದರ ವಿರುದ್ಧ ಇದ್ದೀವಿ ಏನು ಅವರು ಒಂದು ಸಮಿತಿ ರಚನೆ ಮಾಡು ಅಂತ ಹೇಳ್ತಾರೆ ಅದಕ್ಕೂ ಕೂಡ ನಾವು ರೆಡಿ ಗ್ಯಾರಂಟಿ ಅದು ಹೌದು ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಆದಂತ ಸಂದರ್ಭದಲ್ಲಿ ಒಂದು ಸಮಿತಿಯನ್ನ ಮಾಡಿ ಅಂತ ಅವರು रिक्वेस्ट ಮಾಡಿದ್ರು ಯಾರಾದ್ರೂ ನಟಿಯರು ತಮಗೆ ಏನಾದ್ರು ಹೇಳ್ತೀರಾ ನನಗೆ ಅಂತ ಇವರು ಮೇಡಂ ಗುಲಾಕ್ಷ್ಮಿ ಸೇರಿದಂತೆ ಗ್ಯಾರಂಟಿ ಯೋಜನೆಗಳನ್ನ ಅದರ ಫಲಾನುಭವಿಗಳೆ ತಲುಪಿಸತಕ್ಕಂತ ಇದೆ ಸರ್ಕಾರ ಏನಾದ್ರೂ ಖಾಸಗಿ ಅವರಿಗೆ ಸರ್ವೆ ಕೊಡ್ತೀರಾ ಮೇಡಮ್ ಅಂದ್ರೆ ಹರ ಅಷ್ಟೇ ಮಾಡಬೇಕು ಆ ರೀತಿ ಏನು ನಮ್ಮ ಸರ್ಕಾರದ ಹೆದರಕ್ಕೆ ಬಂದಿಲ್ಲ ಕಾಸಿಗೆ ಸರ್ವೆ ಬಗ್ಗೆ ನಮ್ಗೆ ನಾರ್ಮಲ್ ಇದಿಲ್ಲ ಬಂದೆಲ್ಲ